Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿ ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಶುವಲ್ ಬೆಳಗ್ಗೆನೇ ಎದ್ದು ಮನೆ ಬಾಗಿಲೆಲ್ಲ ಗುಡಿಸಿ ಇವಾಗ ಮುದ್ದಾದ ಒಂದು ರಂಗೋಲಿನ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ನನಗೆ ರಂಗೋಲಿ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ತುಳಸಿ ಗಿಡ. ಸೊ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಮುಂಚೆ ಇದು ಆ್ಯಕ್ಚುಲಿ ಒಣಗೋಗಿತ್ತು ಒಂದು ಸ್ವಲ್ಪ ದಿನದ ಕೆಳಗಡೆ. ಒಣಗೋಗಿ ಮತ್ತೆ ಅದೇ ತಾನೇ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾಯಿದೆ. ಒಣಗಿದ ಗಿಡ ಮತ್ತೆ ಚಿಗುರಿದೆ. ತುಂಬ ಖುಷಿಯಾಯಿತು. ಒಣಗಿದಾಗ ಒಂದು ರೀತಿ ಮನ್ಸಿಗೆ ನೆಮ್ಮದಿನೇ ಇರ್ತಾ ಇರಲಿಲ್ಲ, ಏನೋ ಒಂಥರ ಕಿರಿಕಿರಿ ಆ ಥರ ಇರ್ತಾಯಿತ್ತು. ಸೊ ಅದೆಲ್ಲ ಏನು ಹೇಳ್ತಾರೆ, ಒಂದು ರೀತಿ ನೆಗೆಟಿವ್ ಎನರ್ಜಿಗಳ ಎಫೆಕ್ಟ್ ಅಂತ ಹೇಳ್ತಾರಲ್ಲ, ಆ ಥರ. ಬಟ್ ಇವಾಗ ನೋಡಿ ಅದೆಷ್ಟು ಚೆನ್ನಾಗಿ ಅರಳ್ಕೊಂಡು ಬಂದಿದೆ. ಹಾಗೆಯೇ ಈ ಒಂದು ಮನಿ ಪ್ಲ್ಯಾಂಟು ಅಷ್ಟೇ, ಇದು ಕೂಡ ಹೋಗಿಬಿಟ್ಟಿತ್ತು, ಮತ್ತು ಇವಾಗ ಅದು ಚೆನ್ನಾಗಿ ಬರ್ತಾಯಿದೆ. ಬಟ್ ಪ್ಲೇಸ್ನ ಚೇಂಜ್ ಮಾಡಿದೆ ನಾನು ಮನಿ ಪ್ಲ್ಯಾಂಟ್ಗೆ, ಹಾಗಾಗಿ ಮನಿ ಪ್ಲ್ಯಾಂಟ್ ಇವಾಗ ಚೆನ್ನಾಗಿ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಸೊ ಫ್ರೆಂಡ್ಸ್, ಇದಕ್ಕೆಲ್ಲ ಏನಂತೀರ ನೀವು? ಕೆಲವ್ರು ಹೇಳ್ತಾರೆ ಇದೆಲ್ಲ ಈ ಥರ ಎಲ್ಲ ಗಿಡಗಳು ಒಣಗೋದಕ್ಕೂ ಅಷ್ಟೇ, ಗಿಡ ಚೆನ್ನಾಗಿ ಬೆಳೆಯೋದಕ್ಕೂ ಒಂದು ರೀತಿ ಎನರ್ಜೀಸ್ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟುವರೆಗೂ ನಿಜ, ಎಷ್ಟುವರೆಗೂ ಸತ್ಯ, ಎಷ್ಟುವರೆಗೂ ಸುಳ್ಳು ಅಂತ ನೀವೇ ಹೇಳಿ. ನಿಮಗೆ ಬಿಟ್ಬಿಡ್ತೀನಿ, ಯಾಕಂದರೆ ನಿಮಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ವ. ಸೊ ಗಿಡಗಳು ಒಣಗಿ ಮತ್ತೆ ಚಿಗುರಿರೋದು ಇದೆಯಾ, ಅಥವಾ ಗಿಡಗಳು ಪೂರ್ತಿ ಒಣಗೇ ಹೋಗಿದೆಯಾ, ಅಥವಾ ಬಂದೇ ಇಲ್ವಾ, ಮತ್ತೆ ಬಂದಿದೆಯಾ? ಸೊ ಅದೆಲ್ಲ ಆದಾಗ ನಿಮ್ಮ ಲೈಫಲ್ಲಿ ಯಾವ ಥರ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ರಿ, ನಮ್ಮ ಲೈಫ್ಗೂ ಗಿಡಗಳಿಗೂ ಸಂಬಂಧ ಇದೆಯಾ ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಪುದೀನ ಚಟ್ನಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ 2, ಒಣಗಿದ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು 5-6 ಹಾಕ್ಕೊಂಡಿದ್ದೀನಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಗೆಯೇ ಬೆಳ್ಳುಳ್ಳಿ ಇವಿಷ್ಟು ಹಾಕ್ಕೊಂಡಿದ್ದೀನಿ. ಸೊ ಖಾರ ಒಂದು ಸ್ವಲ್ಪ ತಿಂತೀವಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಯಾಕಂದರೆ ಇದು ಬರೀ ಅನ್ನಕ್ಕೆ ಮತ್ತು ಚಪಾತಿಗೆಲ್ಲ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರೋ, ಹುಳಿ ಖಾರ ಮತ್ತು ಇದಕ್ಕೆ ನಾವು ಹುಣಸೆಹಣ್ಣು ಕೂಡ ಹಾಕ್ತೀವಿ. ಹಾಗಾಗಿ ಸ್ವಲ್ಪ ಉಪ್ಪು ಹುಳಿ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟೋಗಿದ್ದಾಗ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲೇನೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕಿದು. ಸೊ ತೀರಾ ಜಾಸ್ತಿನೂ ಫ್ರೈ ಮಾಡೋದು ಬೇಡ, ಹಾಗಂತ ಒಂದು ಮೀಡಿಯಮ್ ಆಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ಇವಾಗ ಇದನ್ನು ಫ್ರೈ ಆಗಲಿ. ಅಷ್ಟರೊಳಗಡೆ ನಾನು ಇದಕ್ಕೆ ಪುದೀನ ಸೊಪ್ಪೆಲ್ಲನೂ ಬಿಡಿಸಿಟ್ಕೊಳ್ತೀನಿ. ಸೊ ಪುದೀನ ಆಲ್ಮೋಸ್ಟ್ ಒಂದು ಕಟ್ಟಾಗೋಷ್ಟು ಪುದೀನ ಹಾಕಬೇಕಾಗತ್ತೆ, ಯಾಕಂದರೆ ಇದು ಪುದೀನ ಚಟ್ನಿನೇ ನಾವು ಮಾಡ್ತಾಯಿರೋದ್ರಿಂದ ಪುದೀನ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ.
ಅದರಲ್ಲೂ ಫ್ರೆಶ್ ಆಗಿರೋಂಥ ಪುದೀನ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿಕೊಂಡು ಪುದೀನಾನ ಯೂಸ್ ಮಾಡಿ. ಸೊ ಇವಾಗ ಇದನ್ನು ಸ್ವಲ್ಪ ನಾನು ಬಾಡಿಸ್ಕೊಡ್ತೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ತೊಗೊತೀನಿ ನಾನು. ಎರಡನ್ನೂ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಈ ಒಂದು ಫ್ರೈಗೇನೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಈ ಪುದೀನ ಎಲ್ಲನೂ ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆ ಎಣ್ಣೆಲಿ ಅದೆಲ್ಲ ಏನು ಇವಾಗ ಅಷ್ಟೊಂದು ಇದೆ ಅಲ್ವ ಪುದೀನ, ಅದೆಲ್ಲ ಸಾಫ್ಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಪುದೀನ ಎಲ್ಲನೂ ಇವಾಗ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಸೊ ಪುದೀನ ಚಟ್ನಿ ಹಾಗೆ ಕೂಡ ಮಾಡ್ಕೋತಾರೆ, ಬಟ್ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆ, ಇಡ್ಲಿಗೂ ಚೆನ್ನಾಗಿರುತ್ತೆ ಈ ಚಟ್ನಿ. ನಮ್ಮ ಮನೇಲಿ ಜಾಸ್ತಿ ಈ ಚಟ್ನಿಗಳೇ ಇಷ್ಟಪಡೋದು ಜಾಸ್ತಿ. ಚಟ್ನಿ ಇತ್ತು ಅಂದರೆ ಏನೋ ಒಂದು ಐಟಮ್ ಮಾಡ್ಕೊಂಡು ತಿನ್ನೋಣ ಅನ್ನೋ ಥರ, ಅದೇ ಬೇಕು ಇದೇ ಬೇಕು ಅಂತ ಏನೂ ಪ್ರಿಫರ್ ಮಾಡೋಲ್ಲ ಮನೇಲಿ ಜಾಸ್ತಿ. ಆ ಟೈಮ್ಗೆ ಏನಿರುತ್ತೋ ಅದು ಮಾಡ್ಕೊಂಡು ತಿಂತೀವಿ. ಒಂದು ಚಟ್ನಿ ಇದ್ದರೆ ಸಾಕು, ಅದಕ್ಕೆ ಮುದ್ದೆ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಇಲ್ಲಾಂದರೆ ಚಟ್ನಿ ಏನಾದರೂ ಫ್ರಿಜ್ಜಲ್ಲಿ ಇತ್ತಾ, ಸೊ ಅದಕ್ಕೆ ಬಿಸಿ ಬಿಸಿಯಾಗಿ ಅನ್ನ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಡ್ತೀವಿ. ಈ ಥರ ನಮ್ಮದು ತುಂಬ ಏನೆಲ್ಲನೂ ಅಡುಗೆ ಮಾಡಿ ಮಾಡಿ ಇಡಬೇಕು ಅಥವಾ ಅಷ್ಟೊಂದೆಲ್ಲ ಅಡುಗೆಗಳು ಪ್ರಿಪ್ರೇಷನ್ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ಏನಿರುತ್ತೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ. ಸೊ ಹಾಗಾಗಿ ಯಾಕಂದರೆ ನಾವು ಕೂಡ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರೋದ್ರಿಂದ ನಮಗೆ ಟೈಮ್ ಇರೋದಿಲ್ಲ ಅಷ್ಟೊಂದೆಲ್ಲ ಅಡುಗೆಗಳೆಲ್ಲ ಮಾಡಬೇಕು ತಿನ್ನಬೇಕು ಅಂತ. ನಮಗೂ ಕೂಡ ಆ ಥರ ಏನು ಅಷ್ಟೊಂದು ಫುಡ್ಡೀಸ್ ಹೊರಗಡೆ ಐಟಮ್ಸ್ ಎಲ್ಲ ತಿನ್ನಬೇಕು, ಹೊರಗಡೆ ಹೋಗಿ ತಿನ್ನಬೇಕು ಆ ಥರ ಕೂಡ ನಾವೇನು ಅಂದ್ಕೊಳ್ಳೋದಿಲ್ಲ. ಯಾವಾಗಲೂ ತಿಂಗ್ಳಿಗೆ ಒಂದು ಸಲ ಅಷ್ಟೇ ಬಿಟ್ಟರೆ ಆಲ್ಮೋಸ್ಟ್ ನಮ್ಮ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು. ಮನೆ ಊಟನೇ ಜಾಸ್ತಿ ಇಷ್ಟ ಆಗುತ್ತೆ ಹೊರಗಡೆ ಊಟಕ್ಕಿಂತ. ಹೊರಗಡೆ ಅಷ್ಟಾಗಿ ಪ್ರಿಫರ್ ಕೂಡ ಮಾಡೋದಿಲ್ಲ ನಾವು. ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು, ಹೇಗೂ ಸಂಡೇ ಇರ್ತೀವಲ್ಲ, ಸೊ ಸಂಡೇ ಬೇಕಾದಾಗ ಏನಾದರೂ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದರೆ ಕೆಲವೊಂದು ಟೈಮು ಸಂಡೇಸ್ ಏನಾದರೂ ಅಮ್ಮನ ಮನೆಗೆ ಕೂಡ ಹೋಗ್ಬಿಟ್ಟು ಬರ್ತೀವಿ. ಸೊ ಇವಾಗ ಇದೆಲ್ಲ ನೋಡಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ. ಇದಕ್ಕೆ ಇನ್ನೇನು ಆ್ಯಡ್ ಮಾಡೋಷ್ಟಿಲ್ಲ. ಹುಣಸೆಹಣ್ಣು ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಕೊಬ್ಬರಿ, ಅಂದರೆ ಕೊಬ್ಬರಿ ಅಥವಾ ತೆಂಗಿನಕಾಯಿ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಉಪ್ಪನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಮುಗೀತು, ನಮ್ಮ ಪುದೀನ ಚಟ್ನಿ ರೆಡಿ ಆಗುತ್ತೆ. ಸೊ ನೋಡಿ, ಇಷ್ಟು ಹುಣಸೆಹಣ್ಣಾದರೆ ಸಾಕು. ಮತ್ತು ಹುಳಿ ಜಾಸ್ತಿ ಬಂದುಬಿಡುತ್ತೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ. ಸೊ ಹುಣಸೆಹಣ್ಣು ತುಂಬಾ ಕಡಿಮೆ, ಅಂಗಡಿಗಳೆಲ್ಲ ಚೆನ್ನಾಗಿರೋ ಹುಣಸೆಹಣ್ಣು ಸಿಗೋದೇ ಇಲ್ಲ. ಸೊ ಹಾಗಾಗಿ ಆದಷ್ಟು ಹಳ್ಳಿಗಳ ಕಡೆ ಎಲ್ಲ ಸ್ವಲ್ಪ ಹುಣಸೆಹಣ್ಣು ಚೆನ್ನಾಗಿರೋದು ಸಿಗುತ್ತೆ. ಹಾಗಾಗಿ ನಾನು ಹುಣಸೆಹಣ್ಣೆಲ್ಲ ಇಲ್ಲಿ ಅಂಗಡಿಯಲ್ಲಿ ತೊಗೊಳೋದೇ ಇಲ್ಲ. ಅಮ್ಮನ ಮನೆಗೆ ಹೋದಾಗ ಅಲ್ಲಿಂದನೇ ಹುಣಸೆಹಣ್ಣು ತೊಗೊಂಬಂದ್ಬಿಡ್ತೀನಿ. ಸೊ ಅಮ್ಮನ ಮನೆ ತವ್ರ ಮನೆಯಿಂದ ತರಬಾರ್ದು ಹುಣಸೆಹಣ್ಣು. ಹಾಗಾಗಿ ನಾನು ಅಮೌಂಟು ಅದಕ್ಕೇನು ಹುಣಸೆಹಣ್ಣಿಗೆ ಅಮೌಂಟ್ ಇರುತ್ತಲ್ಲ, ಅವ್ರ ಹತ್ರನೇ ಹೋಗ್ಬಿಟ್ಟು ಅಲ್ಲೇ ಈಸ್ಕೊಂಡು ಮನೇಲೂ ಕೂಡ ಸ್ವಲ್ಪ ಅಮೌಂಟ್ ಇಟ್ಬಿಟ್ಟು ಬಂದುಬಿಡ್ತೀನಿ. ಸೊ ಆವಾಗ ಹುಣಸೆಹಣ್ಣನ್ನು ನಾವು ದುಡ್ಡು ಕೊಟ್ಟು ತೊಗೊಂಬಂದಿರೋ ಥರನೇ ಆಗುತ್ತಲ್ವ. ಹುಣಸೆಹಣ್ಣು ಹಾಗೆ ತರಬಾರ್ದು, ಹಾಗೆ ತವ್ರ ಮನೆಯಿಂದ ಹುಣಸೆಹಣ್ಣು ತರಬಾರ್ದು. ಸೊ ಹಾಗಾಗಿ ದುಡ್ಡು ಕೊಟ್ಟು ತೊಗೊಂಬರ್ಬೋದು. ಸೊ ಈ ಕಡೆ ಎಲ್ಲನೂ ಹುಣಸೆಹಣ್ಣು ಸಿಗೋದೇ ಇಲ್ಲ, ಎಲ್ಲ ಫುಲ್ಲು ಮಣ್ಣು, ಅದರಲ್ಲಿ ಏನೇನೋ ಇರೋ ಬೀಜಗಳೆಲ್ಲ ಇರುತ್ತೆ. ಹಾಗೆಯೇ ತುಂಬ ಕಷ್ಟ ಅದನ್ನ ಕ್ಲೀನ್ ಮಾಡಿ ಯೂಸ್ ಮಾಡೋದು. ಬಟ್ ಊರಿಗೆ ಹೋದಾಗ ತೊಗೊಂಡು ಬಂದುಬಿಡ್ತೀನಿ. ಒಂದು ವರ್ಷಕ್ಕಾಗೋಷ್ಟೇ ತರ್ತೀನಿ. ಒಂದು ವರ್ಷಕ್ಕಾಗೋಷ್ಟು ಆವಾಗವಾಗ ನಾನು ಬಿಸಿಲಲ್ಲಿ ಹಾಕಿ ಇಟ್ಕೊತೀನಿ, ಚೆನ್ನಾಗಿರತ್ತೆ, ಒಂದು ವರ್ಷದವರೆಗೂ ಏನೂ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇವಾಗ ಇದು ಆಗಿದೆ. ಇವಾಗ ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಆರಕ್ಕೆ ಬಿಟ್ಟು ಇದನ್ನು ನಾವು ಅಡುಗೆಗೆ ಯೂಸ್ ಮಾಡ್ಕೋಬೇಕು. ಸಾರಿ, ಇದನ್ನು ಊಟಕ್ಕೆ ಯೂಸ್ ಮಾಡ್ಕೋಬೋದು. ನಾನು ಇವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಸ್ವಲ್ಪ ಮುದ್ದೆನೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಸೊ ಈ ಥರ ಬರುತ್ತೆ ಚಟ್ನಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ನೋಡಿ, ಸೊ ಈ ಚಟ್ನಿ ಎಲ್ಲದಕ್ಕೂ ಆಗುತ್ತೆ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೆ, ಮತ್ತು ಮುದ್ದೆಗೆ, ರೊಟ್ಟಿಗಳಿಗೆ ಎಲ್ಲದಕ್ಕೂ ಕಾಂಬಿನೇಷನ್. ಊಟಕ್ಕೂ ತೊಗೊಂಡೋಗ್ಬೋದು. ಮಧ್ಯಾಹ್ನ ಟೈಮು ಕೆಡಲ್ಲ ಈ ಚಟ್ನಿ, ಯಾಕಂದರೆ ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಹಾಗಾಗಿ ಕೆಡೋದಿಲ್ಲ. ಹಾಗೆ ಒಂದು ಸ್ವಲ್ಪ ಪಲ್ಯ ಕೂಡ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇದು ಹಂಚ್ಕೊಳ್ಳೋಕ್ಕೆ ಮಾಡಿದ್ದು. Thank you so much for watching. Hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಟೇಕ್.